Welcome to H D twenty four into seven ನ್ಯೂಸ್ಗೆ ಸ್ವಾಗತ. ಬೆಂಗಳೂರಿನ ಶ್ರೀರಾಮಪುರದಲ್ಲಿರುವ ಸತ್ಯಸಾಯಿ ಬಾಬಾ ಕಲ್ಯಾಣ ಮಂಟಪದಲ್ಲಿ ಲಿಟಲ್ ಫ್ಲವರ್ ಸ್ಕೂಲ್ ವ್ಯವಸ್ಥಾಪಕರಾದ ಮತ್ತು ಅಧ್ಯಕ್ಷರು ಶ್ರೀ ಎ ಮಧುಸೂದನ್ ಬಾಬುರವರ ಹುಟ್ಟುಹಬ್ಬದ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ಹೂವಿನ ಮಾಲೆಯ ಮುಖಾಂತರ ಗೌರವಿಸಿ ಕೇಕ್ ಕಟ್ ಮಾಡಿಸಿ ಸಿಹಿಯನ್ನು ಹಂಚಿದರು. ಈ ಕಾರ್ಯಕ್ರಮದಲ್ಲಿ ಸೆಲ್ವಕುಮಾರ್, ಸಾಕೆ ನಾರಾಯಣ, ಶಕ್ತಿವೇಲ್ ಪಾಂಡೆರವರು ಮತ್ತು ಬಿಬಿಎಂಪಿ ಮೇಸ್ತ್ರಿ ಲಕ್ಷ್ಮಣ್ ರವರು ಮುಂತಾದವರು ಪಾಲ್ಗೊಂಡಿದ್ದರು. ನಿರಂತರ ಸುದ್ದಿಗಾಗಿ ಹುಬ್ಳಿ ಧಾರವಾಡ ನ್ಯೂಸ್ ಅನ್ನು ವೀಕ್ಷಿಸಿ. ನ್ಯೂಸ್ ರಿಪೋರ್ಟರ್ ಶಾಕೆ ನಾರಾಯಣ, ಬೆಂಗಳೂರು.